ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನು ರಾವಣನಿಂದ ಮೂರ್ಛಿತನಾದದ್ದು ಎಂಬ 101ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ರಾವಣನು ಮಯನೆಂಬ ಶಿಲ್ಪಿಯಿಂದ ನಿರ್ಮಿತವಾದ ರೌದ್ರಾಸ್ತ್ರವನ್ನು ಶ್ರೀರಾಮನ ಮೇಲೆ ಪ್ರಯೋಗಿಸಲು ಆ ಅಸ್ತ್ರದಿಂದ ತ್ರಿಶೂಲ ಮೊದಲಾದ ನಾನಾ ಪ್ರಕಾರವಾದ ಆಯುಧಗಳು ಉದ್ಭವಿಸಿ ನುಗ್ಗಿ ಬಂದವು. ಆಗ ಶ್ರೀರಾಮನು ಅತ್ಯದ್ಭುತವಾದ ಗಂಧರ್ವಾಸ್ತ್ರವನ್ನು ಬಿಟ್ಟು ಅವುಗಳನ್ನು ಕತ್ತರಿಸಿ ಕೆಡಹಿದನು. ರಾವಣನು ಕೋಪಾತಿಶಯದಿಂದ ಸೌರಾಸ್ತ್ರವನ್ನು ಬಿಟ್ಟನು. ಆ ಅಸ್ತ್ರದಿಂದ ಅನೇಕ ತೀಕ್ಷ್ಣವಾದ ಅಲಗುಗಳುಳ್ಳ ಪ್ರಜ್ವಲಿಸುತ್ತಿರುವ ಯಜ್ಞಪುರುಷನ ರೀತಿಯಲ್ಲಿ ಕಾಂತಿಮತ್ತಾದ ಅಪರಿಮಿತವಾದ ಚಕ್ರಗಳುಂಟಾಗಿ ನಾನಾ ದಿಕ್ಕುಗಳಲ್ಲಿಯೂ ಚಂದ್ರಮಂಡಲ ಸೂರ್ಯಮಂಡಲಗಳೇ ತುಂಬಿದ್ದವೋ ಎಂಬಂತೆ ಇಟ್ಟಣಿಸಿ ಬಂದವು. ಅದನ್ನು ಕಂಡು ಶ್ರೀರಾಮನು ಒಂದೇ ಬಾಣದಿಂದ ಅಷ್ಟು ಚಕ್ರಗಳನ್ನು ಕತ್ತರಿಸಿ ಕೆಡಹಲು ರಾವಣನು 10 ಬಾಣಗಳನ್ನು ಶ್ರೀರಾಮನ ಮೇಲೆ ಬಿಟ್ಟು ಅವನನ್ನು ಗಾಯಗೊಳಿಸಿದನು. ಅದರಿಂದ ಶ್ರೀರಾಮನು ಕಂಗೆಡದೆ ಅನೇಕ ಬಾಣಗಳನ್ನು ಬಿಟ್ಟು ರಾವಣನ ಸರ್ವಾಂಗಗಳಲ್ಲಿಯೂ ನೆಡುವಂತೆ ಮಾಡಿದನು. ಆ ಸಮಯದಲ್ಲಿ ಮಹಾಬಲವಂತನಾದ ಲಕ್ಷ್ಮಣನು ಅತ್ಯಂತ ಕೋಪದಿಂದ 7 ಬಾಣಗಳನ್ನು ಹೂಡಿ ಮನುಷ್ಯ ಶಿರಸ್ಸಿನಂತೆ ಅಗ್ರಭಾಗವುಳ್ಳ ರಾವಣನ ರಥದ ಮೇಲಿದ್ದ ಟೆಕ್ಕೆಯನ್ನು ಹೊಡೆದು ತುಂಡು ತುಂಡು ಮಾಡಿ ಕೆಡಹಿ ಒಂದು ಬಾಣದಿಂದ ರಾವಣನ ಸಾರಥಿಯ ಶಿರಸ್ಸನ್ನು ಕತ್ತರಿಸಿ 5 ಬಾಣಗಳಿಂದ ಆನೆಯ ಸೊಂಡಿಲೋಪಾದಿಯಲ್ಲಿ ರಾವಣನ ಕೈಯಲ್ಲಿದ್ದ ಬಿಲ್ಲನ್ನು ಮುರಿದು ಕೆಡಹಿದನು. ಆ ಸಮಯದಲ್ಲಿ ವಿಭೀಷಣನು ರಾವಣನ ರಥಕ್ಕೆ ಕಟ್ಟಿದ್ದ ಪರ್ವತಾಕಾರವಾದ ಕುದುರೆಗಳನ್ನು ತನ್ನ ಕೈಯಲ್ಲಿದ್ದ ಗದಾಯುಧದಿಂದ ಹೊಡೆದು ಕೊಂದನು. ಆಗ ರಾವಣನು ರೋಷಾತಿಶಯದಿಂದ ಶಕ್ತಿ ಎಂಬ ಆಯುಧವನ್ನು ತೊಟ್ಟು ವಿಭೀಷಣನ ಮೇಲೆ ಪ್ರಯೋಗಿಸಲು ಲಕ್ಷ್ಮಣನು ತನ್ನ ಬಾಣಗಳಿಂದ ಅದನ್ನು ತುಂಡು ತುಂಡಾಗಿ ಮಾಡಿ ನೆಲಕ್ಕೆ ಕೆಡಹಿದನು. ರಾವಣನು ಅತಿ ಕೋಪದಿಂದ ಕಿಡಿಗಳನ್ನುಗೊಳ್ಳುತ್ತಿದ್ದು ದೇದೀಪ್ಯಮಾನವಾಗಿ ಪ್ರಜ್ವಲಿಸುತ್ತಿದ್ದ ಮತ್ತೊಂದು ಶಕ್ತಿಯನ್ನು ಪ್ರಯೋಗಿಸಲು ಕೈಯಲ್ಲಿ ಎತ್ತಿ ಹಿಡಿದನು. ಆಗ ಲಕ್ಷ್ಮಣನು ಒಂದೇ ಸಮನೆ ರಾವಣನ ಮೇಲೆ ಬಾಣಗಳನ್ನು ಪ್ರಯೋಗಿಸಿ ವಿಭೀಷಣನ ಮೇಲೆ ಆ ಶಕ್ತಿಯನ್ನು ಬಿಡಲು ರಾವಣನಿಗೆ ಅವಕಾಶವನ್ನೇ ಕೊಡಲಿಲ್ಲ. ಆಗ ರಾವಣನು, ಎಲೈ ಲಕ್ಷ್ಮಣ, ನೀನು ಬಲಿಷ್ಠ, ನನ್ನ ಕೈಯಲ್ಲಿದ್ದ ಶಕ್ತಿಯಿಂದ ಪರಲೋಕವನ್ನೈದುತ್ತಿದ್ದ ವಿಭೀಷಣನನ್ನು ಬಿಡಿಸಿಕೊಂಡೆ. ನಾನು ಇನ್ನು ಈ ಶಕ್ತಿಯನ್ನು ನಿನ್ನ ಮೇಲೆ ತೊಡುತ್ತೇನೆ. ಇದು ನಿನ್ನ ಎದೆಗೆ ತಾಗಿ ಇಬ್ಬಾಗ ಮಾಡಿ ನಿನ್ನ ಪ್ರಾಣಗಳನ್ನು ಸೆಳೆದುಕೊಂಡು ಹೋಗುವುದು, ಸಾವಧಾನವಾಗಿರು ಎಂದು ನುಡಿದು ಸುವರ್ಣಮಯವಾದ 8 ಗಂಟೆಗಳುಳ್ಳ ಪ್ರಳಯ ಕಾಲದ ಮೇಘದ ಗುಡುಗಿನಂತೆ ಗುಡುಗುಟ್ಟಿಕೊಂಡು ಮೆರೆಯುತ್ತಿದ್ದ ಸಮಸ್ತ ಶತ್ರು ಸಮೂಹವನ್ನು ಸಂಹರಿಸುವುದರಲ್ಲಿ ಅಮೋಘವೆನಿಸಿದ್ದ ಕಿಡಿಗಳನ್ನುಗುಳುತ್ತಿದ್ದ ಆ ಶಕ್ತಿಯನ್ನು ಬಿಲ್ಲಿಗೆ ತೊಟ್ಟು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ವಜ್ರಾಯುಧಕ್ಕೆ ಸಮಾನವಾದ ಆ ಶಕ್ತಿಯು ಲಕ್ಷ್ಮಣನ ಮೇಲೆ ಬರುತ್ತಿರುವುದನ್ನು ಕಂಡು ಶ್ರೀರಾಮನು ಲಕ್ಷ್ಮಣನಿಗೆ ಪ್ರಾಣಹಾನಿ ಇಲ್ಲದೆ ಶುಭವಾಗಲೆಂದು, ಅಸ್ತ್ರದ ಉದ್ದೇಶವು ವ್ಯರ್ಥವಾಗಲೆಂದು ಅಸ್ತ್ರ ದೇವತೆಯನ್ನು ಪ್ರಾರ್ಥಿಸಿಕೊಂಡನು. ಆ ಆಯುಧವು ಮಹಾಶೇಷನೋಪಾದಿಯಲ್ಲಿ ಬಂದು ಲಕ್ಷ್ಮಣನ ಎದೆಯನ್ನು ಹೊಕ್ಕಿತು. ಲಕ್ಷ್ಮಣನು ಅದರಿಂದ ಎದೆಯಲ್ಲಿ ಗಾಯಗೊಂಡು ಮೂರ್ಛಿತನಾಗಿ ಬಿದ್ದನು. ಆಗ ಲಕ್ಷ್ಮಣನ ಸಮೀಪದಲ್ಲಿದ್ದ ಶ್ರೀರಾಮನು ಅತ್ಯಂತ ದುಃಖಾಕ್ರಾಂತನಾಗಿ ಕಣ್ಣೀರು ಬಿಡುತ್ತಾ ಒಂದು ಕ್ಷಣ ಮಾತ್ರ ಚಿಂತಾಕ್ರಾಂತನಾಗಿದ್ದು, ಬಳಿಕ ಪ್ರಳಯ ಕಾಲಾಗ್ನಿಯಂತೆ ಪ್ರಜ್ವಲಿಸುತ್ತಾ ಆ ಸಮಯದಲ್ಲಿ ದುಃಖ ಪಡುವುದು ಉಚಿತವಲ್ಲವೆಂದು ನಿಶ್ಚಯಿಸಿ ರಾವಣನೊಡನೆ ಯುದ್ಧವನ್ನು ಮಾಡುತ್ತಿದ್ದನು. ಕಪಿನಾಯಕರು ರಾವಣನ ಆಯುಧದಿಂದ ಗಾಯಗೊಂಡು ಬಿದ್ದಿದ್ದ ಲಕ್ಷ್ಮಣನನ್ನು ಕಂಡು ದುಃಖಾತಿಶಯದಿಂದ ಆತನನ್ನು ಎತ್ತಿಕೊಂಡು ಹೋಗಬೇಕೆಂದು ಯತ್ನ ಮಾಡುತ್ತಾ ರಾವಣನ ಶರಹತಿಯನ್ನು ತಾಳಲಾರದೆ ಓಡುತ್ತಿದ್ದರು. ಶ್ರೀರಾಮನು ಲಕ್ಷ್ಮಣನ ಸಮೀಪಕ್ಕೆ ಬಂದು ಆತನ ಎದೆಯಲ್ಲಿ ನಾಟಿದ್ದ ಶಕ್ತಿ ಎಂಬ ಆಯುಧವನ್ನು ಎಳೆದು ಮುರಿದು ಹಾಕಿದನು. ಆಗ ರಾವಣನು ವೇಗದಿಂದ ಬಂದು ಶ್ರೀರಾಮನ ಮೇಲೆ ಬಾಣಗಳನ್ನು ಬಿಟ್ಟು ನೋಯಿಸಲು ಆತನು ಆ ಬಾಣಗಳನ್ನು ಲೆಕ್ಕಿಸದೆ ಸುಗ್ರೀವನನ್ನು ಕರೆದು, ಸುಗ್ರೀವ, ನೀವೆಲ್ಲರೂ ಲಕ್ಷ್ಮಣನನ್ನು ರಕ್ಷಿಸಿಕೊಂಡಿರಿ. ಬಹಳ ಕಾಲದಿಂದ ನಾನು ಬಯಸಿಕೊಂಡಿದ್ದ ಯುದ್ಧಕ್ಕೆ ಇದು ಸಮಯವಾಗಿದೆ. ಪಾಪಿಯಾದ ರಾವಣನನ್ನು ಅವಶ್ಯವಾಗಿ ಕೊಲ್ಲಬೇಕು. ರಣರಂಗದಲ್ಲಿ ರಾವಣನನ್ನು ಕೊಂದು ರಾಜ್ಯವನ್ನು ಬಿಟ್ಟು ಬಂದ ದುಃಖ, ದಂಡಕಾರಣ್ಯದಲ್ಲಿ ವನವಾಸ ಮಾಡಿಕೊಂಡಿದ್ದ ನೋವು, ಸೀತಾದೇವಿಯನ್ನು ರಾಕ್ಷಸನು ಅಪಹರಿಸಿಕೊಂಡು ಹೋದರೆಂಬ ದುಃಖ, ಆ ರಾಕ್ಷಸರೊಡನೆ ಯುದ್ಧವನ್ನು ಮಾಡುವ ಮನೋವ್ಯಥೆ ಮೊದಲಾದ ನರಕ ಲೋಕಕ್ಕೆ ಸಮಾನವಾದ ದುಃಖಗಳನ್ನು ಕಳೆದುಕೊಳ್ಳುತ್ತೇನೆ. ಯಾರನ್ನು ವಧಿಸುವುದಕ್ಕೋಸ್ಕರ ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟವನ್ನು ಕಟ್ಟಿ ಸಮಸ್ತ ಕಪಿಸೇನೆಯನ್ನು ಕೂಡಿಕೊಂಡು ಸೇತುವೆಯನ್ನು ದಾಟಿ ಸಮುದ್ರವನ್ನು ದಾಟಿ ಬಂದೆನು, ಅಂಥ ರಾವಣನು ಈಗ ನನ್ನ ದೃಷ್ಟಿಗೋಚರನಾಗಿದ್ದಾನೆ. ನನ್ನ ದೃಷ್ಟಿಗೆ ಗೋಚರನಾದ ರಾವಣನು ಇನ್ನು ಜೀವ ಸಹಿತವಾಗಿ ತಿರುಗಿ ಹೋಗಲಾರ. ಎಲೈ ಕಪಿನಾಯಕರುಗಳಿರ, ನೀವೆಲ್ಲರೂ ಪರ್ವತಾಗ್ರವನ್ನೇರಿಕೊಂಡು ನಮ್ಮಿಬ್ಬರ ಯುದ್ಧವನ್ನು ನೋಡುತ್ತೀರಿ. ಈ ಜಗತ್ತಿನಲ್ಲಿ ರಾವಣನಿರುವುದಿಲ್ಲ, ಇಲ್ಲವೇ ರಾಮನಿರುವುದಿಲ್ಲ. ಇಂದಿನ ಯುದ್ಧದಲ್ಲಿ ರಾಮನಲ್ಲಿರುವ ರಾಮತ್ವವೆಂದರೆ ಏನೆಂಬುದನ್ನು ತೋರಿಸಿಬಿಡುತ್ತೇನೆ. ಇಂದು ಮೊದಲಾಗಿ ದೇವ ದಾನವ ಗಂಧರ್ವ ದೇವರ್ಷಿ ಬ್ರಹ್ಮರ್ಷಿ ಮೊದಲಾದವರು ಈ ಭೂಮಂಡಲವು ಸೂರ್ಯಚಂದ್ರರು ಇರುವ ಪರ್ಯಂತ ನಾನು ರಾವಣನೊಡನೆ ಯುದ್ಧ ಮಾಡಿದ ಪ್ರಕಾರವನ್ನು ಪುಣ್ಯ ಕಥೆಯಾಗಿ ಹೇಳಿಕೊಳ್ಳುವರು ಎಂದು ನುಡಿದನು.
ಆ ಸಮಯದಲ್ಲಿ ರಾವಣನು ಶ್ರೀರಾಮನ ಮೇಲೆ ಬಾಣಗಳನ್ನು ಪ್ರಯೋಗಿಸಲು ರಾಮನು ಅವುಗಳನ್ನು ಕತ್ತರಿಸಿದನು. ಅವರಿಬ್ಬರ ಬಾಣಗಳು ಅಂತರಿಕ್ಷ ಮಾರ್ಗದಲ್ಲಿ ಒಂದನ್ನೊಂದು ತಾಕಿ ಒಂದರಿಂದೊಂದು ಮುರಿದು ನೆಲಕ್ಕೆ ಬೀಳುತ್ತಿದ್ದವು. ಆಗ ರಾಮ ರಾವಣರಿಬ್ಬರು ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಬಿಡುತ್ತಾ ಘೋರವಾದ ಯುದ್ಧವನ್ನು ಆರಂಭಿಸಲು ಸಮಸ್ತ ಲೋಕಗಳು ತಲ್ಲಣಿಸಿದವು. ಅನಂತರ ಶ್ರೀರಾಮನ ಶರಹತಿಯನ್ನು ತಡೆದುಕೊಳ್ಳಲಾರದೆ ರಾವಣನು ಬಿರುಗಾಳಿಗೆ ಓಡಿ ಹೋಗುವ ಮೇಘದಂತೆ ಹೆದರಿ ರಣರಂಗದಿಂದ ಓಡಿ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.